ಹೂವ ಮಿಕ್ಸ್ ಮಾಡಿ ಹಾರ ತಂದೀನಿ. ಸ್ಪೆಷಲ್ ಪ್ರೇಮಿಗಳು ಸ್ಪೆಷಲ್ ರೋಜಾ ಹೂವ ಬೆಕ್ಕ ತೋರೆ, ಬರೇ 10 ರೂಪಾಯಿ. ಹೂವ ರೀ ಹೂವ, ನಮ್ಮ ಹುಡುಗರಿಗೆ ಮಾತ್ರ ಫ್ರೀ. ನಾಳೆ ಜಾತ್ರೆ ಹುಡುಗಿಯರು ಬಂದಿರ್ತಾವ, ಒಯ್ದು ಕೊಡ್ರಿ.
ಎಲ್ಲರದಿಯ ನನ್ನ ಗೆಳೆಯ, ಹೆಂಗರದಿಯ ನನ್ನ ಗೆಳೆಯ, ನನ್ನ ಮರೆತ ಈಗ ನೀರತಿ, ಮಾಡಿದ ಪ್ರೀತಿಯ ನೀ ಮರತಿ, ಎಕ್ಕಿ ಹಾಕೊಂಡನ ಹೋಗುವಾಗ ಎನ್ನಿಚ್ಚಿ ಹುಡುಗ ನೀ ಸಂಧ್ಯಾಗ, ಎಕ್ಕಿ ಹಾಕೊಂಡನ ಹೋಗುವಾಗ ಎನ್ನಿಚ್ಚಿ ಹುಡುಗ ನೀ ಮಂದ್ಯಾಗ, ಬಿಟ್ಟ ಹೋಗಬೇಡ ಗೆಳೆಯ. ಮಾಮ, ಏ ಗೋವಿಂದ ಮಾಮ,
ತೆಗಿಯ ಹುಡುಗಿ ಕೈ ತೆಗಿ, ತೆಗಿಯ ಹುಡುಗಿ ಕೈ ತೆಗಿ. ನಿಮ್ಮಂತ ಹರಿಯದ ಹುಡುಗಿಯರು, ನಮ್ಮಂತ ಹರಿಯದ ಹುಡುಗರು ಕೈ ಹಿಡ್ದ ಹಾಳು ಮಾಡಕತ್ತೀರಿ.
ಯಾಕೋ
ಒಮ್ಮೆ ಒಳಗೆ ಇಟ್ಕೊಂಡಾಗ ಮಾಡ್ತಾರ್ರಿ, ಒಮ್ಮೆ ಕಿತ್ತು ಒಗ್ದ ಬಿಡ್ತಾರ್ರಿ.
ಏ ಮಾಮ, ಏನದ ಒಳಗಿಟ್ಕೊಳ್ಳೋದು ಕಿತ್ತು ಹೊರಗೆ ಒಗೆಯೋದು?
ಮನಸ್ಸ ಹುಡುಗಿ ಮನಸ್ಸು ಒಮ್ಮೊಮ್ಮ ಮನಸ್ನಾಗ ಇಟ್ಕೊಂಡಾಗ ಮಾಡ್ತಾರಿ, ಒಮ್ಮೆ ಮನಸ್ನಾಗ ಕಿತ್ತು ಒಗ್ದ ಬಿಡ್ತಾರೆ. ಹಿಂಗೆ ಮಾಡಿದ್ರೆ ನಾ ಯಾವಾಗ ನಾಟ್ ಹಿಡಿಯಮ್ ಹೇಳು ಹುಡುಗಿ. ಮೊದಲ ನಾವು ನೀಯದ್ದಿಂದ ದುಡ್ಕೊಂಡ್ ತಿನ್ನ ಮಂದಿ ಅದೀವಿ. ನನ್ನ ಮುಂದೆ ಇಂಥ ಅಲ್ಕಡ ನಡೆಯಂಗಿಲ್ಲ ನೋಡು ಚಾಂದಿನಿ. ನೋಡ್ ಚಾಂದಿನಿ, ನಿನ್ನ ಮನಸ್ನಾಗ ನನ್ನ ಮನಸ್ಸ ಇಡಬೇಕಂದ್ರೆ ಎಷ್ಟು ಕಷ್ಟಪಟ್ಟು ನನಗೆ ಗೊತ್ತದ. ಹಂಗ ಆ ಮನಸ್ಸು ಬಂದ ಮನಸ್ಸ ಕಿತ್ತೊಗೆದ್ನು ಲೇಟ್ ಆಗಂಗಿಲ್ಲ. ನೋಡು, ವಿಚಾರ ಮಾಡು.
ನೋಡ, ನಾ ಇವತ್ತು ಎಲ್ಲಾ ವಿಚಾರ ಮಾಡೇ ಒಂದು ನಿರ್ಧಾರಕ್ಕೆ ಬಂದಿನ್ ನೋಡು.
ಅಂಥದ್ದೇನು ವಿಚಾರ ಮಾಡಕ್ ಸ್ವಲ್ಪ ಬಾಯಿ ಬಿಟ್ಟು ಹೇಳಲ್ಲ.
ಮದ್ವಿ ಅಂತ ಆದ್ರ ಅದು ನಿನ್ನ ಅಂತ ಇವತ್ತಿನ ತೀರ್ಮಾನ ಮಾಡ್ಬಿಟ್ಟಿನಿ. ಸಮಾಧಾನ ಮಳಿ ಜಾಸ್ತಿ ಆಗತ್ತ, ನೀ ಹೆಂಗ್ ಕುಣ್ಯಾಕ ಹೋಗ್ಬೇಡ, ಮೊದ್ಲ ಉದ್ರಾಕತ್ತವು. ನಮ್ಮ ಅಲ್ಲು ಅವ್ರು ಎಲ್ಲಿ ಕುಂತಾರೆ ಜೀವ ಗಟ್ಟಿ ಹಿಡ್ಕೊಂಡ್ ಕೂತಾರ ಈಗ ಅವ್ರು.
ಹೇಳು ಹುಡುಗಿ ಹೇಳು.
ಯಾಕ ಸಡ್ಲಾತ ಸೊನ್ನೆ?
ಸರಳ ಆಗ್ಯದ, ಏನ್ ಮಾಡ್ತೇವೆ?
ಒಳಗೊಂದ್ ಹಾಕೊಂಡ್ ಬಂದಾನವ, ಅದಕ್ಕ ಹಾಯ್ ಅನ್ನಕತ್ತಾನೆ.
ಒಳಗೊಂದು
ಅಲ್ಲ, ನೀ ಇಷ್ಟೆಲ್ಲ ಮಾಡಕ್ ಹೋಗ್ಬೇಡ. ಯಾಕಂದ್ರ ನಾನು ಪ್ರೀತಿ ಮಾಡೋದು ನಿನ್ನ, ಮದ್ವೆ ಆಗೋದು ನಿನ್ನ. ಆ ಲೈಲಾ ಮಜ್ನು ಮ್ಯಾಗ ಆಣಿ ಮಾಡಿ ಹೇಳ್ತೀನಿ ದೋಸ್ತ, ಮದ್ವೆ ಅಂತ ಆದ್ರ ಅದು ನಿನ್ನ ಅಂತ.
ಈ ಮಾತು ಕರೆನ ಬಂಗಾರ. ಆದ್ರೂ ಈಗಿನ ಹುಡುಗಿಯರ್ ನಂಬೋದು ಭಾಳ ಕಷ್ಟ ರೀ.
ಯಾಕ?
ಮಂದ್ಯಾಗ ಅಣ್ಣ ಅಂತ ಬಂದ್ರ ಅಕ್ಕಿ ಕಟ್ತಾರಿ, ಸಂಧ್ಯಾ ಸರ್ಸಾಡ ಕಾಲ್ರಿ ಇದು.
ಸ್ವಲ್ಪ ಕೇಳು ನನ್ನ ಚೋರ ಚಿತ್ತಪಟ್ಟ.
ಹೇಳ ನನ್ನ ಚಕೋರಿ.
ನಿನ್ನ ಮೇಲಾಣಿ, ನನ್ನ ಮೇಲಾಣಿ, ಇಲ್ಲಿ ಕೈ ಕೊಟ್ಟ ಹುಡುಗರ ಮೇಲಾಣಿ, ಎಲ್ಲರ ಮೇಲಾಣಿ. ಅಷ್ಟ ಅಲ್ಲ, ಪ್ರೀತಿ ಅನ್ನೋದು ಶಾಶ್ವತವಾಗಿ ಉಳ್ದೈತಲ್ಲ. ಲೈಲಾ ಮಜ್ನು ಮೇಲೆ ಆಣಿ ಮಾಡಿ ಹೇಳ್ತೀನಿ, ಮದ್ವೆ ಅಂತ ಆದ್ರ ಅದು ನಿನ್ ಜೊತೆಗೆ.
ಈ ಮಾತು ಕರೆನ
ಎಷ್ಟ್ ಸಲ ಹೇಳಿ, ಎದ್ರ ಮ್ಯಾಗ ಆಣಿ ಮಾಡಿ ಹೇಳಿ ಹೇಳ. ನಂಬ, ಕೈ ಕೊಡೋ ಹುಡುಗಿ ಎಲ್ಲ ನಂಬು.
ಮಾಡ್ತಿ? ಹಾ, ಹಂಗಾದ್ರ ಹೋಗಿ ಒಂದ್ ಇದೇ ಖುಷಿ ಆಗೊಂದು.
ಹಂಗಾದ್ರೆ ಮತ್ತೆ ಆಗ್ತದೆ ಹೊರಪನಾಗ ಹಾಕ ಹಾಕ.
ನಮ್ಮೂರ ಜಾತ್ರ್ಯಾಗ ನಿನ್ನ ನೆನಪ ಬರ್ತೈತಿ, ನೆನಪ ಬರ್ತೈತಿ ಹುಡುಗಿ ಏನೇನೋ ಆಗ್ತೈತಿ.
ಮಾವ, ನಾನು ಬಂದು ಬಾಳ ಹೊತ್ತಾತ, ನೀರ್ ತರಕ್ ಹೋಗ್ತೀನಿ, ಹೋಗ್ಬರ್ಲ?
ನಿಂದ್ರ ನನ್ನ ರಾಣಿ, ತುಂಬ್ಕೊಂಬರಕತ್ತೀನಿ ಪಾಣಿ.
ಯಾಕ?
ಸ್ವಲ್ಪ ಕಿವಿ ಕೊಟ್ಟು ನನ್ನ ವಾಣಿ ಕೇಳು.
ಹೇಳ.
ನಾನು ಊರ ತಿರುಗಾಡಿ ಹೂವು ಮಾರ್ಕೊಂಡ್ ಬರ್ತೀನಿ, ನೀನು ನೀರು ತುಂಬ್ಕೊಂಡ್ ಬಂದ್ಬಿಡು.
ಎಲ್ಲಿಗೆ? ನೀ ಎಲ್ಲಿಗೆ ಬಾ ಅಂತ ಎಲ್ಲಿ ಬರಕ್ ರೆಡಿ ನನ್ನ.
ಹಂಗಾದ್ರೆ ಆ ಕಡೆ ಬಾಲ್ ಹಳ್ಳಿ ದಂಡಾಗ ಹಂಚಿ ಕಡೆ ಬಟ್ಟಾಗ.
ಯಪ್ಪ ಬ್ಯಾಡ, ಮೊದ್ಲ ಕೆಸರಾಗತ್ತೆ, ಸಿಕ್ಕೊಂಬಿದ್ವಿ ಅಂದ್ರೆ ಹೆಂಗ್ ಮಾಡೋದಲ್ಲಿ? ಬ್ಯಾಡ, ಮಳಿ ಬರತೈತಿ, ಬ್ಯಾಡ. ಹಂಗಾದ್ರ ಅಲ್ಲೇ ಕರಿ ಒಟ್ಟಿಗೆ ಬಾ, ನಂದು ನಿಂದು ಪ್ರೀತಿ ಪಾಠ ಅಲ್ಲೇ ಶುರು ಮಾಡೋಣಂತ.
ಹಂಗಾದ್ರೆ ನಾ ಮಾಡ್ತೀನಿ ಟಾಟಾ.
ಹಿಡ್ಕೊ ನಮ್ಮಪ್ಪನ ಗೂಟ.
ಬಾ, ನಿಮ್ಮ ಅಪ್ಪಲ್ಲ ಕಾಲಿ ಬಾ.
ಹೆಂಗೈತಿ ನಿಮ್ಮ ಹೂವಿನ ವ್ಯಾಪಾರ?
ಹಜಾಮತಿ ಮಾಡೋ ಪರಿಸ್ಥಿತಿ ಬಂದ್ ನೋಡು ಗೋಪಾಲ.
ಯಾಕೋ ಯಾರ ಏನ್ರ ಅಂದಾರನು ಮತ್ತ ನೋಡ ಬಿಡು ನಾ ಒಂದ ಕೈನ.
ನೋಡಿ, ಇಂಥ ಪುಡಾರಿಗೆ ಹಚ್ಚ ಆಯ್ತು ನೋಡ್ರಿ ನಮ್ಮ ದೇವ್ರದಾಗ. ಅಲ್ಲಲ್ಲೇ ನಿಮ್ ಗೋಪ್ಯ, ನಿಮ್ಮಂತ ಕಾರ್ ಗಾಡಿ ಇದ್ದವ್ರು ನಮ್ಮಂತರ ಬಲ್ಲಿ ಹೂವು ತೊಗೊಂಡು ನಮ್ದು ಹಾಡ್ತೀವಿ ಉಮ್ತಪ್ಪ.
ಹಂಗಾದ್ರ ಕೊಟ್ಟು ಬಿಡಲೆ ಒಂದ ಮಾರ, ನನ್ನ ಕಾರ್ ಗಾಡಿಗೆ ಹಾಕಿ ಬಿಡ್ತೀನಿ.
ಹೋಗ್ಬಿಡು
ಹಣ ತಗೋರು.
ಮನ್ನಿ ಒಲೆ.
ಮೊನ್ನೆ ಮತ್ತ ಕೇಳ್ತಾನಲ್ರಿ ಮಗ, ನಮ್ಮ ಓಣೆ ಲಕ್ಷ್ಮೀಬಾಯಿ ಆಗ್ಯಾನ್ರಿ. ಆಕಿ ಅಂತಾಳ್ರಿ ಬರೀ ಚಿಲ್ಲರ್ ಸಾಲ ಮಾಡಬಾರ್ದು ಉಲ್ಲೂರ. ಅದು ಬ್ಯಾಡ ಬಿಡ್ರಿ ಮುಂದಿನ ಮಾತ. ಮತ್ತ ಇನ್ನೊಂದ್ ಎರಡು ಮಳ ಎಕ್ಸ್ಟ್ರಾ ಕೊಡು ಗೋವಿಂದ, ಹಂಗೆ ಒಂದ್ ಸ್ಪೆಷಲ್ ಗುಲಾಬಿ ಹೂವ ಕೊಡು.
ಅಲ್ಲ ಮಗನ ಗೋಪ್ಯ, ನಿನ್ಗೆ ಕೊಲೆ ಪಿಸಲ್ ಗುಲಾಬಿ ಹೂವ?
ಅದೆಲ್ಲ ನೀನು ತಿಳಿಯುವ ಮಾತಲ್ಲಲೇ,
ಈ ಊರಾಗ ಯಾವ್ದ್ರ ಹಕ್ಕಿ ಕಾಳು ಹಾಕ್ಲಿಕತ್ತೇನ್ ಮತ್ತ ಜಾತ್ರೆಗ?
ಅದೆಲ್ಲ ನೀನು ತಿಳಿಯುವ ಮಾತಲ್ಲಲೇ. ಆ ವಿಷಯದಾಗ ಇನ್ನು ಬಹಳ ಸಣ್ಣವದಿ ಮಗನ.
ಅಲ್ಲ ಮಗನ, ನನಗ ಸಣ್ಣ ಅಂತ ನೋಡ್ರಿ ಮಗ, ಈಡ್ ತಗನ ಎಲ್ಲ ತೋರ್ಸಿನಿ, ನನಗ ಸಣ್ಣ ಅಂತ ನೋಡು. ಈ ಊರ ಫಸ್ಟ್ ಲೈನ್ ಹೊಡೆದವನು ನಾನು, ಹುಡುಗರಿ ಪಟಾಯಿಸಿದನು ನಾನು, ನನಗ ಸಣ್ಣವಂತಿ ಮಗನ.
ಗೊತ್ತದ ಗೊತ್ತದ. ಅಂತೂ ಇಂತೂ
ಅಂತೂ ಇಂತೂ ನಿನಗೂ ಈ ಮುಸುಡಿಗೂ ಒಂದು ಜೋಡೈತೆ ಅನ್ಬಾರ್ದ?
ಅಷ್ಟ್ ಕೀಳಂತ ತಿಳ್ಕೊಬೇಡ ಓ ಗೋವಿಂದ, ಅಷ್ಟ್ ಹಗರ್ ಅಂತ ತಿಳ್ಕೊಬೇಡ ಈ ಡ್ರೈವರ್ ಮಂದಿನ.
ಗೊತ್ತಾಯ್ತು ಬಿಡೋ ಡೈರ್ ಮಂದಿ ಹಲಕಡ್ಗಿರಿ.
ಅಂತದೇನ್ ನೋಡಿ ಡ್ರೈವರ್ ಮಂದಿ ಹಲ್ಕಡ್ಗಿರಿ.
ಅದ ಗೊತ್ತಿಲ್ಲ ಅಲ್ಲಿ ದಾರ್ಯಾಗ ಒಂದು ಮುದಿಕ್ ಹೊಂಟ್ರ ಆ ಕಡೆ ಮಾರಿ ಹೊಂಟ್ರು, ಕೈ ಮಾಡಿದ ಪಾಪ ಯಾರು ಕೈ ತರಬಸ್ ತರಬಸ್ ಅಂದ್ರು ಇವ್ ಮಕ್ಕಳು ತರಬಸಲ್ಲ. ಒಂದು ಹರ್ಯಾದ ಹುಡುಗಿ ಬೆಳ್ಳಗಂದು ಆ ಕಡೆ ಮಾರಿ ಹೊಂಟ್ರು,
ಹೌದು. ಹಾ
ಹಾ ಹೊಡೆದು ಬರ್ತೀರೇನ್ರಿ ಅಂತ ಕರ್ಕೊಂಡು ಹೋಗ್ತೀರಿ, ಗೊತ್ತಿಲ್ಲ ಡ್ರೈವರ್ ಮಂದಿ ಹಲ್ ಕಡ್ದಿರಿ.
ನಮ್ಮದು ಸ್ವತಃ ಗಾಡಲ್ಲೋ ಮಗನ, ನಾವು ಒಬ್ರ ಮನ್ಯಾಗ ದುಡಿಲಿಕ್ಕಿದ್ದಂಗ.
ನಿನ್ನ ಬಗ್ಗೆ ಹೇಳಕತ್ತಿಲ್ಲ, ನಿನ್ನ ಒಬ್ಬನ ಬಗ್ಗೆ. ಈ ಊರ ಅಂತ ಪುಡಾರಿಗಳು ಬಾಯಾರ, ಅವ್ರ ಬಗ್ಗೆ ಹೇಳಕತ್ತೀನಿ. ನಮ್ಮ ನೇದಲಿ ಈರಣ್ಣ, ಬಡಗ್ಯಾರ ದತ್ತು, ಅವರೆಲ್ಲ ಅವ್ರ ಬಗ್ಗೆ ಹೇಳಕತ್ತೀನಿ. ನೀ ಯಾಕೆ ತಲೆ ಕೆಡ್ಸೋತ್ ಹೋಲ್ ಬಿಡೋದು.
ಬರಬ್ಬರಿ ಐತ ಮಗನ ನೀ ಹೇಳೋದು.
ಮತ್ತ ಏನ್ ಸಮಾಚಾರ?
ಏನು ಇಲ್ಲಪ್ಪ ಸಮಾಚಾರ.
ಹೇಳು.
ಆಹಾ, ಏನು ಗಮ್ಮ ಗಮ್ಮ ಅಂತವ್ರಿ ಹೂವ. ಈ ಗಮ ಗಮ ಅನ್ನೋ ಹೂವ ಇವತ್ತು ನಮ್ಮ ಚಾಂದ್ನಿ ಕೊಟ್ಟು ಪ್ರಪೋಸ್ ಮಾಡಿದ್ರ ನನ್ನ ಜೀವನ ಸಾರ್ಥಕ ಆದಂಗ ನೋಡ್ರಿ. ಏ ಹೇ.
ಆ ದೇವ್ರು ಒಳ್ಳೇದ್ ಮಾಡಪ್ಪ, ನಾ ಹೋಗಿ ಬರ್ಲಾ?
ಹಾ, ಹೋಯ್ ಬಾ, ಹೋಯ್ ಬಾ, ಹೋಯ್ ಬಾ.
ಅಕ್ಕಿ ಬಿಡಬೇಡ ಸಾಳ.
ಬಿಡಲ್ಲ ಬಿಡಲ್ಲ, ನೀ ಇಲ್ಲ.